Hi friends, welcome to my channel. ಇವತ್ತು ಹಾಗಲಕಾಯಿ ಗೊಜ್ಜು ಮಾಡಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ಗೆ ನಾನು ಹಾಗಲಕಾಯಿ ತೊಗೊಂಡಿದ್ದೀನಿ. ಅದು ಈರುಳ್ಳಿ ಎಲ್ಲ ಚೀವೋದು ಬರುತ್ತಲ್ಲ, ಅದರಲ್ಲಿ ಈ ತ ಇದರಲ್ಲಿ ನಾನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಆಗ ಚಿಪ್ಸ್ ಎಲ್ಲ ಜೀವ್ತಿಯಲ್ಲ ಅದರಲ್ಲಿ, ಹಂಗಾಗಿ ತೆಳ್ಳಗೆ ಬಂದಿದೆ. ಅದರಲ್ಲಿ ಬೀಜ ಇದೆಯಲ್ಲ, ಅದು ಗಟ್ಟಿ ಇರುತ್ತೆ. ತೆ ಎಳಸಿದ್ರೆ ಏನೂ ಆಗಲ್ಲ. ಗಟ್ಟಿ ಇರೋದನ್ನು ಕ ಅಂದರೆ ಒಂಥರ ಗಟ್ಟಿ ಇರೋದು ತೆಗೆದು ಬಿಡಬೇಕು ಬೀಜನ. ಆದರೆ ಆಮೇಲೆ ತೆಳ್ಳಗೆ ಬರೋದ್ರಿಂದ ಚೆನ್ನಾಗಿ ಎಣ್ಣೆಲೆಲ್ಲ ಚಿಪ್ಸ್ ಥರ ಬೆಂದು ಚೆನ್ನಾಗಿ ಫ್ರೈ ಆಗುತ್ತೆ. ಇದಕ್ಕೆ ಮನೇಲಿ ಮಾಡಿರೋ ಖಾರದ ಪುಡಿ, ಒಂಚೂರು ಬೆಲ್ಲ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು, ಇಷ್ಟೇ ನಾವು ಇದು ಒಗ್ಗರಣೆಗೆ ಹಾಕೋದು. ಈರುಳ್ಳಿ, ಟೊಮೊಟೊ ಅವೇನು ನಾನು ಯೂಸ್ ಮಾಡಲ್ಲ. ನಾವು ಮಾಡೋದು ಇದೊಂದು. ಆಮೇಲೆ ಹುಣಸೆ ಹುಳಿ, ಇದಿಷ್ಟನ್ನು ಹಾಕಿ ನಾವು ನಮ್ಮ ನಾವು ಮಾಡೋ ರೀತಿ ತೋರಿಸ್ತಾ ಇದ್ದೀನಿ. ಕೆಲವ್ರು ಬೇರೆ ಬೇರೆ ರೀತಿ ಮಾಡ್ತಾರೆ. ಇದು ನಾವು ಮಾಡೋ ರೀತಿನೂ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈಗ ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಆ ನೀರಿಗೆ, ಬಿಸಿನೀರಿಗೆ ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ, ಅಂದರೆ ಬೇಯಿಸೋದೇನು ಬೇಡ, ಬಿಸಿ ನೀರು ಮಾಡಿಕೊಂಡು ಒಂಚೂರು ಅರಿಶಿನ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಒಂದು ಐದು ನಿಮಿಷ ಬಿಟ್ಟು ತೊಗೋಬೇಕು. ಏನೋ ಬೀಜ ಎಲ್ಲ ಇರುತ್ತಲ್ಲ, ಅದು ಗಟ್ಟಿ ಇರೋದ್ರಿಂದ ಬೀಜನೆಲ್ಲ ತೆಗೆದ್ಬಿಟ್ಟು ಹಾಕ್ಕೊಂಡು ತೆಗಿಬೇಕಾಗುತ್ತೆ. ಏನಿಲ್ಲ ಅಂದರೆ ಕುದಿಸೋದೇನಿಲ್ಲ, ಒಂಚೂರು ಬಿಸಿ ನೀರಿಗೆ ಒಂಚೂರು ಅರಿಶಿನ ಹಾಕಿ ಇದನ್ನು ಸ್ವಲ್ಪ ತೊಳೆದ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟು ತೆಗಿಯೋದು ಅಷ್ಟೇ, ಇನ್ನೇನಿಲ್ಲ. ತೆಗೆದ್ಬಿಟ್ಟು ಆದಮೇಲೆ ನಾವು ಒಗ್ಗರಣೆ ಮಾಡ್ಕೋಬೇಕಾಗುತ್ತೆ. ಒಂದು ಹತ್ತು ನಿಮಿಷ ನೆನೆಸ್ಬಿಟ್ಟು ತೆಗಿಬೇಕು. ನೋಡಿ, ತೆಗೆದು ನಾನು ತೆಗೆದಿಟ್ಟಿದ್ದೀನಿ. ಇವಾಗ ಇದನ್ನು ಒಂದು ಬಾಣಲಿಗೆ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಫಸ್ಟ್ಗೆ ನಾವು ಒಂದು ಬಾಣಲಿ ಇಟ್ಕೊಳ್ಳೋಣ. ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಅದು ಚೆನ್ನಾಗಿ ಎಣ್ಣೆ ಕಾಯಬೇಕು. ಎಣ್ಣೆ ಕಾದ್ಮೇಲೆ ಮಾಮೂಲಿ ಫಸ್ಟಿಗೆ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಮೇಲೆ ಬೆಳ್ಳುಳ್ಳಿನ ಜಜ್ಜಿಟ್ಕೋಬೇಕು, ಇಲ್ಲ ಅಂದರೆ ಸಿಡಿದು ಬಿಡುತ್ತೆ ಬೆಳ್ಳುಳ್ಳಿ. ಚೆನ್ನಾಗಿ ಜಜ್ಜಿಟ್ಕೊಂಡು ಬೆಳ್ಳುಳ್ಳಿ ಹಾಕಿದಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಇದು. ಇದಕ್ಕೆ ನಾವು ಬೆಳ್ಳುಳ್ಳಿ ಎಷ್ಟಾಗೋದು, ಈರುಳ್ಳಿ ಏನು ಹಾಕಲ್ಲ. ಇದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಸಿಡಿದ ಮೇಲೆ ಇದಕ್ಕೆ ನಾನು ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಹಾಗಲಕಾಯಿನೆಲ್ಲನೂ ಹಾಕ್ಕೊಳ್ಳೋದು. ಇದೊಂದು ನಾನೊಂದು ಅರ್ಧ ಕೆ ಜಿ ಹಾಗಲಕಾಯಿ ತೊಗೊಂಡಿದ್ದೀನಿ. ಹಾಗಲಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆಲಿ ಚೆನ್ನಾಗಿ ಬೇಯಬೇಕು ಹಾಗಲಕಾಯಿ. ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಈ ಬೆಳ್ಳುಳ್ಳಿ ಬಂದ್ಬಿಟ್ಟು ಚೆನ್ನಾಗಿ ಫ್ರೈ ಆಗಬೇಕು. ಅಂದರೆ ಸೀಸಬಾರ್ದು, ಸಣ್ಣ ಉರಿ ಮಾಡಿಕೊಂಡು ಬೇಯಿಸಬೇಕು. ಇದು ಬೆಳ್ಳುಳ್ಳಿ ಸೀದೋಗಬಾರ್ದು, ಕಪ್ಪಗಾಗ್ಬಿಡುತ್ತೆ. ಸೊ ಸ್ವಲ್ಪ ಉರಿ ಕಮ್ಮಿ ಮಾಡ್ಕೊಳ್ಳಿ, ಜಾಸ್ತಿ ಆಗುತ್ತೆ ಅನ್ನೋದಾದರೆ. ಅದ್ರಲ್ಲಿ ಚೆನ್ನಾಗಿ ಕೈ ಆಡ್ತಾಯಿದ್ರೆ ಏನು ಸೀದೋಗಲ್ಲ. ಆಮೇಲೆ ಇದು ಸ್ವಲ್ಪ ಚೆನ್ನಾಗಿ ಆಗ್ತಿದ್ದಂಗೆ ಹಾಗಲಕಾಯಿ ಹಾಕೋಬೇಕು. ಹಾಗಲಕಾಯಿ ಹಾಕ್ಬಿಟ್ಟು ಹಾಗಲಕಾಯಿ ಬೇಯಿಸೋದ್ರಲ್ಲಿ ಇವಾಗ ಇರೋದು ಚೆನ್ನಾಗಿ ಅದು ಎಣ್ಣೆ ಬಿಟ್ಕೊಳ್ಳೋ ಥರ ಬೇಯಿಸಿ ಹುರಿಬೇಕು. ಎಣ್ಣೆಲೇ ಬೇಯಬೇಕಿದು, ಆವಾಗಲೇ ಇದು ಟೇಸ್ಟ್ ಕೊಡೋದು. ಸುಮ್ಮನೆ ಹಿಂಗೆ ಹುರಿದ್ಬಿಟ್ಟು ಹಾಕ್ಬಿಟ್ಟು ಬೇಯಿಸ್ಬಿಟ್ರೆ ಚೆನ್ನಾಗಿರಲ್ಲ. ಇದು ಎಣ್ಣೆಲಿ ಇವಾಗ ಎಣ್ಣೆ ಹಾಕ್ಕೊಂಡಿರ್ತೀವಲ್ಲ ಒಗ್ಗರಣೆ, ಅದರಲ್ಲಿ ಚೆನ್ನಾಗಿ ಬೇಯಬೇಕಿದು. ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಹಿಂಗೇನೆ ಕೈ ಆಡಿಸಿ ಆಡಿಸಿ ಚೆನ್ನಾಗಿ ಬೇಯಿಸ್ಬೇಕು. ಅದೇ ಚೆನ್ನಾಗಿ ಬೆಂದು ಎಣ್ಣೆ ಬಿಟ್ಕೊಳ್ಳೋ ಥರ ಬರುತ್ತೆ. ಆ ರೀತಿ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಬೇಕು.
ಇದು ಸ್ವಲ್ಪ ಒಂದು ಹತ್ತು ನಿಮಿಷ ಬಿಡಬೇಕಾಗುತ್ತೆ ಹಾಗೇನೆ. ಅದು ಚೆನ್ನಾಗಿ ಹಂಗೆ ಕೈ ಆಡ್ಕೊಂಡು ಆಡಿಕೊಂಡು ಬಿಡಬೇಕು ಒಂದು ಐದು ಹತ್ತು ನಿಮಿಷ. ಆಮೇಲೆ ಅದು ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯುತ್ತೆ ಹಾಗಲಕಾಯಿ. ಇನ್ನೂ ಒಂದು ಹಾಗಲಕಾಯಿ ಬರ್ತಾಯಿತ್ತು ಬಿಳಿದು, ಅದು ಕಹಿನೇ ಇರಲ್ಲ. ಅದನ್ನು ನಾವು ಡೈರೆಕ್ಟಾಗಿ ನಾವು ನಾವು ನಮ್ಮ ಮನೆ ಹತ್ರನೇ ಹಾಕ್ತಿದ್ವಿ. ಅದರಲ್ಲಿ ಬೇಳೆ ಸಾರಿಗೆ ಹಾಕ್ತಾಯಿದ್ರು ನಮ್ಮಮ್ಮ. ಅದು ಅಷ್ಟು ಚೆನ್ನಾಗಿರ್ತಿತ್ತು, ಕಹಿನೇ ಇರ್ತಿರಲಿಲ್ಲ. ಆದರೆ ಈಗಿನ ಈ ಗ್ರೀನ್ ಹಾಗಲಕಾಯಿ ಎಲ್ಲ ಕಹಿ ಇರುತ್ತೆ ಸ್ವಲ್ಪ, ಹಂಗಾಗಿ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ನಾವು ಅವಾಯ್ಡ್ ಮಾಡೋಕ್ಕೆ ಹಾಕೋದು. ಆಮೇಲೆ ಫಸ್ಟ್ಗೆ ಅರಿಶಿನ ಹಾಕಿ ಎಲ್ಲ ಇದು ಮಾಡ್ತೀವಿ, ಅದು ಕಹಿ ಹೋಗೋದಕ್ಕೆ. ಈಗ ನೋಡಿ ಹಿಂಗಾಗಬೇಕು ಚೆನ್ನಾಗಿ ಎಣ್ಣೆಲೆ ಹಿಂಗೆ ಫ್ರೈ ಆದಮೇಲೆ ಈಗ ನಾವು ಇದಕ್ಕೆ ಹುಣಸೆ ಹುಳಿ ಬಿಡಬೇಕು. ಹುಣಸೆ ಹುಳಿ ನೀವು ಎಷ್ಟು ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಒಂದು ನಿಂಬೆಹಣ್ಣು ಗಾತ್ರ ಒಂದು ಹಾಕಿದ್ರೆ ಸಾಕು. ಚೆನ್ನಾಗಿ ನೀರನ್ನ ಹಿಂಡ್ಕೋಬೇಕು. ಅದು ನೀರು ಹಾಕ್ಬಿಟ್ಟು ಆಮೇಲೆ ಅದು ಎಷ್ಟು ಅದು ಬೇಯೋದಕ್ಕೆ ನೀರು ಬೇಕಲ್ವ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ಚೆನ್ನಾಗಿ ಬೇಯಬೇಕು ಅದು, ಚೆನ್ನಾಗಿ ಕಾಯಿ ಎಲ್ಲ ಚೆನ್ನಾಗಿ ಬೆಂದು ಇದಾಗಬೇಕು. ಹಾಗಾಗಿ ಹುಣಸೆ ರಸ ಹಾಕಿದ್ಮೇಲೆ ನೀರು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಚೆನ್ನಾಗಿ ಒಂದು ರೌಂಡು ಬೇಯಬೇಕದು. ಬೇಯ್ತಿದ್ದಂಗೆ ಆಮೇಲೆ ಖಾರದ ಪುಡಿ ಹಾಕಬೇಕಾಗುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡಿ. ಹೊಸ್ದಾಗಿ ಚಾನಲ್ ಓಪನ್ ಮಾಡಿದ್ದೀನಿ. ಆಮೇಲೆ ಈ ಥರ ನೀರು ಹಾಕ್ಬಿಟ್ಟು ಒಂದು ಐದು ನಿಮಿಷ ಕುದಿಯಕ್ಕೆ ಬಿಡಬೇಕು. ಅದು ಕುದಿ ಒಂದು ಕುದಿ ಬರ್ತಿದ್ದಂಗೆ ನಾವು ಆಮೇಲೆ ಅದಕ್ಕೆ ಖಾರದ ಪುಡಿ, ಬೆಲ್ಲ ಅವೆಲ್ಲ ಹಾಕಬೇಕಾಗತ್ತೆ. ಇದಕ್ಕೆ ತೆಂಗಿನಕಾಯಿನೂ ಹಾಕೋತಾರೆ, ನಾವೇನು ತೆಂಗಿನಕಾಯಿ ಯೂಸ್ ಮಾಡಲ್ಲ. ಬೇಕು ಅಂದರೆ ಹಾಕ್ಕೋಬೋದು. ನಿಮಗೆ ತೆಂಗಿನಕಾಯಿ ಹಾಕಿದ್ರೆ ಇಷ್ಟ ಆಗುತ್ತೆ ಅನ್ನೋರಾದರೆ ತೆಂಗಿನಕಾಯಿನ ಯೂಸ್ ಮಾಡ್ಕೋಬೋದು. ಇದು ಚಪಾತಿಗೆ, ಅನ್ನಕ್ಕೆ ನಂಚ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇವಾಗ ನಾನು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕ್ಬಿಟ್ಟು, ಬೆಲ್ಲ ಅಂದರೆ ಸ್ವಲ್ಪ ಕಹಿ ಇರುತ್ತಲ್ಲ, ಸ್ವಲ್ಪ ಕಹಿ ಒಡಿಲಿ ಅಂತ ಬೆಲ್ಲ ಹಾಕೋದಷ್ಟೇ. ಬೆಲ್ಲ ಹಾಕಿದ್ಮೇಲೆ ಖಾರದ ಪುಡಿ ಹಾಕ್ತೀವಿ. ಇದು ಬೇಳೆ ಸಾಂಬಾರು ಪುಡಿ ಮನೆಯಲ್ಲೇ ಮಾಡ್ಕೊಂಡಿರ್ತೀವಲ್ಲ, ಅದು ಬೇಳೆ ಸಾಂಬಾರು ಪುಡಿ. ನಾನಿದು ಅರ್ಧ ಕೆ ಜಿ ಇರೋದ್ರಿಂದ ನಾಲ್ಕು ಚಮಚ ಹಾಕಿದ್ದೀನಿ. ಅದು ಖಾರ ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ, ನಿಮ್ಮ ಮನೆಗಳಲ್ಲಿ ಹೆಂಗಿರುತ್ತೆ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಇದರಲ್ಲಿ ಈ ಖಾರದ ಪುಡಿ ಚೆನ್ನಾಗಿರುತ್ತೆ, ಮಸಾಲೆ ಎಲ್ಲ ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ಇದರಲ್ಲಿ ಆಮೇಲೆ ಈ ಥರ ಮಾಡಿ ನೀರೆಲ್ಲ ಇಂಗ್ಸೋವರೆಗೂ ಮಾಡಿ ಇಟ್ಕೊಂಬಿಟ್ರೆ ಎರಡು ದಿನ ಮೂರು ದಿನ ನೀವೇನು ಇದು ಮಾಡೋದೇ ಬೇಡ, ಆ ಥರ ಇಟ್ಕೊಬೋದು. ಆ ಥರ ಚೆನ್ನಾಗಿರುತ್ತೆ. ಇವಾಗ ಇದು ಚೆನ್ನಾಗಿ ಬೇಯಬೇಕು. ಬೆಲ್ಲ, ಖಾರದ ಪುಡಿ, ಇವಾಗ ಉಪ್ಪು ಹಾಕ್ಬಿಟ್ಟು ಮುಚ್ಚಿಬಿಡ್ಬೇಕು. ಮುಚ್ಚಿಬಿಟ್ಟು ಚೆನ್ನಾಗಿ ಸಣ್ಣ ಉರಿಲಿ ಬೇಯಿಸ್ಬೇಕು. ಅಲ್ಲೇ ಸ್ವಲ್ಪ ಕೈ ಆಡ್ಕೊಂಡು ಆಡ್ಕೊಂಡು ಬೇಯಿಸ್ಬಿಟ್ರೆ ರೆಡಿಯಾಗುತ್ತೆ. ಬೇಕು ಅಂದರೆ ಮೇಲೆ ನೀವು ಕೊತ್ತಂಬರಿ ಸೊಪ್ಪು ಬೇಕಾದರೂ ಹಾಕೋಬೋದು. ಇಲ್ಲ ಅಂದ್ರೂ ಇದಕ್ಕೆ ದೋಸೆಗೆ, ಚಪಾತಿಗೆ, ಅನ್ನಕ್ಕೆ ನಂಚ್ಕೊಳ್ಳೋಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಎಲ್ಲ ಥರದ್ರಲ್ಲೂ ಬೇಕಾದರೆ ಚೆನ್ನಾಗಿರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ಹತ್ತು ನಿಮಿಷ ಬೇಯೋದಕ್ಕೆ ಬಿಡಬೇಕು. ಅದು ಚೆನ್ನಾಗಿ ಬೇಯಬೇಕು. ಅದು ಉಪ್ಪು, ಹುಳಿ, ಖಾರ ಎಲ್ಲನೂ ಇಟ್ಕೊಂಡು ಚೆನ್ನಾಗಾಗುತ್ತೆ. ಈ ರೀತಿ ಟ್ರೈ ಮಾಡಿ friends. Thank you for watching friends.